ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನುಷಣ್ವನ್ನೋದಿ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ಪ್ರತಿಯೊಂದು ದಿನಗಳಿಗೂ ಮಹತ್ವಪೂರ್ಣವಾಗಿರ್ತಕ್ಕಂಥ ಐತಿಹಾಸಿಕ ಹಾಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಶಕ್ತಿ ಇದ್ದೇ ಇರುತ್ತೆ. ಅದರಲ್ಲೂ ಈ ರೀತಿಯಾದಂಥ ಒಂದು ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ ನಾವು ಆ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನವನ್ನು ಉಪಯೋಗ ಮಾಡಿದ್ರೆ ಸರ್ವ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಅಂತ ಹೇಳ್ತೀವಿ. ಒಂದೇ ಒಂದು ಡೇ ನಮ್ಮ ಇಡೀ ಜನ್ಮದ ಕರ್ಮಗಳನ್ನು ಕಳ್ಕೊಳ್ತಕ್ಕಂಥದ್ದು, ಇಡೀ ವರ್ಷದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಇದ್ದೇ ಇರುತ್ತೆ. ಅದು ಸ್ವಾಭಾವಿಕವಾಗಿ ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ. ಆದರೆ ನಮಗೆ ನೋಡಿ, ನಾವೆಲ್ಲ ಕೂಡ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತೇ ಇದೆ. ಈ ಸಂಕಷ್ಟ ಚತುರ್ಥಿಗೂ ಈ ಅಂಗಾರಕ ಚತುರ್ಥಿಗೂ ಇರ್ತಕ್ಕಂಥ ವ್ಯತ್ಯಾಸ ಬಹಳ ವಿಶೇಷ. ನೋಡಿ, ಮಂಗಳವಾರಗಳಂದು ಚತುರ್ಥಿ ಬಂದಾಗ ನಮಗೆ ವಿಶೇಷವಾಗಿ ಅಂಗಾರಕ ಚತುರ್ಥಿ. ಅಂಗಾರಕ ಅಂದ್ರೆ ಯಾರು? ಮಂಗಳ. ನೋಡಿ, ಭೌಮಾಯ ವಿಶೇಷವಾಗೆಲ್ಲ ಕರಿತೀವಿ. ಈ ಮಂಗಳವಾರ ದಿನ ಚತುರ್ಥಿ ಬಂದಾಗ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಮಂಗಳನ ಪಾತ್ರ ಏನು? ಬಹಳ ಶಕ್ತಿಯುತವಾಗಿರ್ತಕ್ಕಂಥದ್ದನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಮಂಗಳನ ತತ್ವ. ಅದಕ್ಕೆ ಮಂಗಳ ದೋಷ ಎಲ್ಲ ಕರಿತೀವಿ, ಹಾಗೆ ಅಂಗಾರಕ ದೋಷ ಅಂತ ಕರಿತೀವಿ, ಕುಂಭ ವಿವಾಹ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಬಹಳ ವಿಶೇಷ ಇವೆಲ್ಲವನ್ನ ಮಾಡ್ತಾ ಇದ್ದೇವೆ. ಆದರೆ ಈ ಅಂಗಾರಕ ಚತುರ್ಥಿಯ ಒಂದು ಶುಭ ದಿನದಂದು ಈ ಅಂಗಾರಕ ದೋಷವನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮಂಗಳವಾರ ಬಹಳ ಮುಖ್ಯವಾಗಿ ನಾವು ಋಣ ಮುಕ್ತಿಯನ್ನು ಹೊಂದ್ಕೊಳ್ತಕ್ಕಂಥದ್ದಿರುತ್ತೆ. ನಮ್ಮ ಜಾತಕದಲ್ಲಿ ಏನೇ ನ್ಯೂನತೆಗಳಿದ್ರೂ ಕೂಡ ಈ ಋಣಮುಕ್ತಿಯ ಒಂದು ಅಂದರೆ ಅಂಗಾರಕ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದ ನಾವು ಋಣಮುಕ್ತರಾಗ್ತೀವಿ, ಸಾಲದಿಂದ ಋಣಮುಕ್ತರಾಗ್ತೀವಿ, ಬಂಧನದಿಂದ ಋಣಮುಕ್ತರಾಗ್ತೀವಿ ಅಂತಕ್ಕಂಥದ್ದು ಶಾಸ್ತ್ರಗಳಲ್ಲಿ ಹೇಳುತ್ತೆ. ಗಣೇಶ ಗಣಾಧ್ಯಕ್ಷ ಅಂತ ಕರೆದ್ವಿ. ಎಲ್ಲ ದೇವತೆಗಳಿಗೂ ಕೂಡ ಅಧ್ಯಕ್ಷನಾಗಿರ್ತಕ್ಕಂಥದ್ದು ಗಣಾಧ್ಯಕ್ಷ. ಹಾಗೆ ಎಲ್ಲ ವಿಘ್ನ ನಿವಾರಣೆ ಮಾಡ್ತಕ್ಕಂಥದ್ದು ಗಣೇಶ ಅಂತ ಕರಿತೀವಿ. ಪ್ರಥಮ ಪೂಜೆ ಗಣೇಶನಿಗೆ ಅಲ್ವಾ? ಹಾಗಾಗಿ ಈ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನ ಬರ್ತಕ್ಕಂಥ ಮಂಗಳವಾರ 25ನೇ ತಾರೀಕು ಸಂಕಷ್ಟ ಚತುರ್ಥಿ ಪ್ರಾರಂಭ. ನಮಗೆಲ್ಲರಿಗೂ ಯಾರ್ಯಾರು ಚತುರ್ಥಿಯ ಅಂದರೆ ಸಂಕಷ್ಟ ಚತುರ್ಥಿಯನ್ನು ಮಾಡ್ತಾ ಇದ್ದಾರೋ ಅವ್ರೆಲ್ಲರಿಗೂ ಕೂಡ ಈ ವಿಚಾರಗಳು ಗೊತ್ತು. ಅಂದರೆ ಉಪವಾಸವಿದ್ದು ತದನಂತರ ಚಂದ್ರ ದರ್ಶನವಾದ ನಂತರ ಅವರು ತನ್ನ ಅಂದರೆ ಉಪವಾಸವನ್ನು ಬಿಟ್ಟು ತದನಂತರ ಅವರು ಫಲಹಾರ ಅಥವಾ ಇದನ್ನು ಸೇವನೆ ಮಾಡ್ತಕ್ಕಂಥದ್ದು, ಅಂದರೆ ಉಪವಾಸಕ್ಕೆ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು, ಗಣೇಶನಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅಷ್ಟೋಪಚಾರ, ಪಂಚೋಪಚಾರ, ಹಾಗೆ ಅಷ್ಟೋತ್ತರಗಳನ್ನು ಗಣಪತಿಗೆ ಪೂಜೆ ಮಾಡಿ ಸ್ತೋತ್ರಗಳನ್ನು ಹೇಳಿ, ಸಂಕಷ್ಟ ಚತುರ್ಥಿಯ ಸ್ತೋತ್ರಗಳನ್ನು ಹೇಳಿ ಗಣೇಶನ ಪೂಜೆ ಮಾಡ್ತಕ್ಕಂಥದ್ದು ವಾಡಿಕೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಮಂಗಳವಾರ ವಿಶೇಷತೆ, ಗಣಪನಿಗೆ 21 ಮೋದಕವನ್ನು ಅಥವಾ 21 ಗರಿಕೆಯನ್ನು ಇಟ್ಟು ಈ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಖಂಡಿತ ನಿಮ್ಮ ಸಾಲದಿಂದ ಮುಕ್ತರಾಗ್ತೀರಿ, ರೋಗದಿಂದ ಮುಕ್ತರಾಗ್ತೀರಿ, ಋಣಮುಕ್ತಿ ಗಣಪತಿಯ ಸ್ತೋತ್ರವನ್ನು ನೀವು ಪಠನೆ ಮಾಡಬೇಕಾಗಿರ್ತಕ್ಕಂಥದ್ದು ಈ ಒಂದು ದಿನದ ವಿಶೇಷತೆ ಅಂತ ನೋಡಿದ್ವಿ. 21 ಗರಿಕೆಯನ್ನು ಇಡ್ತಾ ಈ ಮಂತ್ರವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಮಾಡಿ ನೋಡಿ. ಯಾರ್ಯಾರು ಪೂಜೆಯನ್ನು ಮಾಡ್ತಿದ್ದೀರೋ ಸಂಕಷ್ಟಹಾರ ಮಾಮೂಲಿ ಪೂಜೆನೇ, ಯಾವುದೇ ಆದಂಥ ವಿಶೇಷವಾಗಿರ್ತಕ್ಕಂಥ ಪೂಜೆ ಏನಿಲ್ಲ. ನೀವು ಪೂಜೆ ಮಾಡಿ ಪಂಚೋಪಚಾರ ಪೂಜೆಗಳನ್ನಾದರೂ ಮಾಡಿ, ತೊಂದರೆ ಇಲ್ಲ. ಪೂಜೆಯನ್ನು ಮಾಡಿ ಈ ಮಂತ್ರವನ್ನು ಮಾತ್ರ ಹೇಳಬೇಕಾಗುತ್ತೆ. ಅಂಗಾರಕ ನೋಡಿ, ಅಂಗಾರಕ ಅಂದರೆ ನಮಗೀಗಾಗಲೇ ಮಂಗಳ ದೋಷ ಜಾತಕದಲ್ಲಿದ್ದರೂ 1ರ ಮನೆ 2, 4, 7, 8, 12ರ ಸ್ಥಾನದಲ್ಲೂ ಮಂಗಳ ಇದ್ರೂ ಸಹಿತ ಈ ಒಂದು ವಿಶೇಷದ ದಿನ ಅಂಗಾರಕ ಚತುರ್ಥಿ ದಿನ ಈ ಮಂತ್ರವನ್ನು ನೀವು ಪಠನೆ ಮಾಡಿ ಗರಿಕೆಯನ್ನು ಇಟ್ಟಿದ್ರೆ ಸಂಪ್ರೀತರಾಗ್ತಕ್ಕಂಥ ಗಣಪತಿ ನಿಮಗೆ ಆಶೀರ್ವಾದವನ್ನು ಮಾಡ್ತಾರೆ. ಶುದ್ಧ ಮನಸ್ಸಿನಿಂದ ಯಾವುದೇ ಕೆಲಸವನ್ನು ಮಾಡಿ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತದೆ. ನಮಗೆ ಒಳ್ಳೆ ಮನಸ್ಸು ಬೇಕಷ್ಟೇ, ಉದ್ದೇಶ ಒಳ್ಳೆದಿರಬೇಕು. ಹಲವಾರು ಉದ್ದೇಶಗಳು, ಹಲವಾರು ಸಂಕಲ್ಪಗಳು ಖಂಡಿತವಾಗಿ ನೆರವೇರೋದು ಕಷ್ಟ ಆಗ್ತದೆ. ಈ ಸ್ವಾಭಾವಿಕವಾಗಿರ್ತಕ್ಕಂಥ ಸುದಿನವನ್ನು ಯಾರು ಉಪಯೋಗಿಸ್ಕೊ ಮಾಡ್ಕೊಳ್ತೀರೋ, ನಮ್ಮ ವಿಡಿಯೋಸ್ ನೋಡ್ತಿದ್ರೋ, ಖಂಡಿತ ಈ ಮಂತ್ರವನ್ನು ಹೇಳಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನಿಮಗೆ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಆ ಮಂತ್ರ ನಿಮಗೆ ಡಿಸ್ಪ್ಲೇ ಮಾಡ್ತೇನೆ. ಆ ಡಿಸ್ಪ್ಲೇ ನೋಡಿಕೊಂಡು ಖಂಡಿತ ಆ ಮಂತ್ರವನ್ನು ತಪ್ಪು ವಿಚಾರಣೆ ಮಾಡ್ದಲೇ ಈ ಮಂತ್ರವನ್ನು ನೀವು 21 ಗರಿಕೆಯನ್ನು ನಡ್ತಾ ಹೇಳ್ತಕ್ಕಂಥ ಕೆಲಸ ಮಾಡಿ. ಓಂ ಗಣೇಶಾಯ ಋಣಂ ಚಿಂದಿ ವರೇಣ್ಯಂ ಹೋಂ ನಮಃ ಫಟ್. ಈ ಮಂತ್ರ ಬಹಳ ಸರಳವಾಗಿದೆ ನೋಡಿ, ಮತ್ತೊಮ್ಮೆ ಹೇಳ್ತೀನಿ. ಓಂ ಗಣೇಶ ಋಣಂ ಚಿಂಧಿ ವರೇಣ್ಯಂ ಹೋಂ ನಮಃ ಫಟ್. ಲಾಸ್ಟಿಗೆ ಫಟ್, ಸ್ವಾಹ ಬೇಡ, ಬರೀ ಫಟ್ ಅಂತ ಈ ಮಂತ್ರವನ್ನು ಒಂದೊಂದು ಗರಿಕೆ ಇಡ್ತಾ 21 ಸಾರಿ ಈ ಮಂತ್ರವನ್ನು ಹೇಳಿ ಆ ಗರಿಕೆಯನ್ನು ಗಣಪತಿಗೆ ಇಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಎಲ್ಲ ಸಕಲ ದೋಷಗಳು ನಿರ್ಣವಾಗಿ ನೀವು ಋಣಮುಕ್ತರಾಗ್ತೀರಿ. ಸಾಲಬಾಧೆಯಿಂದ ಇದ್ದರೆ ಋಣಮುಕ್ತಿ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಗಣೇಶ ನಿಮಗೆ ದಾರಿಯನ್ನು ತೋರಿಸ್ತಾರೆ. ಭಾಳ ವಿಶೇಷವಾಗಿರ್ತಕ್ಕಂಥ ಈ ಸುದಿನವನ್ನು ನೀವು ಉಪಯೋಗ ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತ ಭಾಳಷ್ಟು ಅಭಿವೃದ್ಧಿಯನ್ನು ಹೋಗ್ತೀರಿ. ಜಾತಕದಲ್ಲಿ ಸಮಸ್ಯೆ ಇದ್ರೂ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಲಭ್ಯ ಆಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.